ಹಣ ಕೈಯಲ್ಲಿ ಉಳಿಯುತ್ತಿಲ್ಲ, ಎಷ್ಟೇ ಹಣ ದುಡಿದರೂ ಸಹ ಸಾಕಾಗ್ತಾ ಇಲ್ಲ, ಏನಾದರೂ ಖರ್ಚು ಬಂದುಬಿಡುತ್ತೆ. ನಾನು ಯಾಕೆ ಹೀಗೆ, ನಮ್ಮ ಮನೆಯಲ್ಲಿ ಮಾತ್ರ ಹೀಗಿದೆಯಾ? ಎಷ್ಟೇ ಹಣ ಬರಲಿ ಅದು ಏನಾದರೂ ಒಂದು ದಾರಿಯಲ್ಲಿ ಖರ್ಚಾಗಿ ಹೋಗ್ತಾಯಿದೆ. ಯಾಕೆ? ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಶಕ್ತಿ ಇದೆಯೇ? ಅಥವಾ ನಮ್ಮ ಮನೆಯಲ್ಲಿ ಯಾರಾದರೂ ಏನು ಮಾಟ ಮಂತ್ರ ಮಾಡಿಸಿದ್ದಾರೆ? ಅಥವಾ ನಮ್ಮ ಮನೆ ಇರುವುದರಲ್ಲಿ ಸುತ್ತಮುತ್ತ ಏನಾದರೂ ಅಪಶಕುನವಾಗುವಂತಹ, ನಷ್ಟವಾಗುವಂತಹ ರೀತಿಯಲ್ಲಿದೆಯೇ? ಅಥವಾ ನಮ್ಮ ಮನೆಯ ವಾಸ್ತು ಸರಿ ಇಲ್ಲವೇ? ಹಲವಾರು ವಿಚಾರಗಳು ನಿಮ್ಮ ಮನಸ್ಸನ್ನು ಕಾಡಬಹುದು. ಎಷ್ಟೋ ಜನರಿಗೆ ಎಷ್ಟೇ ದುಡಿದರೂ ಹಣ ಯಾವುದೋ ಒಂದು ಕಡೆಯಿಂದ ಬರುತ್ತೆ, ಇನ್ನು ಆಸ್ಪತ್ರೆಗೆ ಕಳಿಸ್ಬೇಕು, ಆಸ್ಪತ್ರೆಗೆ ಕೊಡಬೇಕಾಗುತ್ತೆ. ಇನ್ನೊಂದು ಕಡೆಯಿಂದ ಬಂದರೆ ಆಹಾರ ಪದಾರ್ಥಗಳಿಗೆ ಸಾಕಷ್ಟು ಹಣ, ಬಟ್ಟೆ ಕೊಂಡ್ರೆ ಎಷ್ಟೋ ಹಣವನ್ನು ಖರ್ಚು ಮಾಡ್ತೇವೆ. ಈ ಖರ್ಚಾಗೋದ್ರಿಂದ ಜನಗಳು ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಯಾಕೆ ಹೀಗಾಗ್ತಾಯಿದೆ, ಏನು ಕತೆ ಏನು ಅಂತ ಯೋಚನೆ ಮಾಡ್ತಾರೆ. ಯಾಕೆ ಹೀಗೆ? ಅದ್ರ ಬಗ್ಗೆ ತಿಳಿಬೇಕಾ? ಅದ್ರ ಬಗ್ಗೆ ನೀವು ತಿಳಿಬೇಕಾದ್ರೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದರೆ ನಿಮ್ಮ ಕೈಯಲ್ಲಿ ಯಾಕೆ ಹಣ ನಿಲ್ತಾ ಇಲ್ಲ, ಯಾಕೆ ನಿಮಗೆ ಶ್ರೀಮಂತರಾಗೋಕ್ಕೆ ಸಾಧ್ಯವಾಗ್ತಾ ಇಲ್ಲ ಎಂಬ ವಿಚಾರವನ್ನು ನೀವು ತಿಳ್ಕೊಳ್ಬೇಕು. ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಪ್ರಪಂಚದಲ್ಲಿ ಹಲವಾರು ಜನರು ಇದನ್ನೇ ಯೋಚನೆ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಎಷ್ಟೇ ದುಡಿದು ಹಣ ತಂದರೂ ಅದು ಸಾಕಾಗ್ತಾ ಇಲ್ಲ, ಎಲ್ಲ ಖರ್ಚಾಗೋಗ್ತಾಯಿದೆ. ಈ ತಿಂಗಳು ಸ್ವಲ್ಪ ಉಳಿಸೋಣ, ಈ ತಿಂಗಳು ಸ್ವಲ್ಪ ಉಳಿಸೋಣ, ಮುಂದಿನ ತಿಂಗಳು ಉಳಿಸೋಣ ಅಂತ ಯೋಚನೆ ಮಾಡ್ತೇವೆ ಹೊರತು ಬಂದಿದ್ದ ಹಣ ಕೊನೆಯಲ್ಲಿ ಸಾಕಾಗುವುದೇ ಇಲ್ಲ. ರೈತರಿರಲಿ, ಕೂಲಿ ಕೆಲಸದವರಿರಲಿ, ಅಥವಾ ಸಂಬಳ ಪಡೆಯುವಂತಹ ತಿಂಗಳ ಸಂಬಳ ಪಡೆಯುವಂಥ ನೌಕರರೇ ಇರಲಿ, ಎಲ್ಲರದೂ ಇದೇ ಚಿಂತೆ. ಯಾಕೆ ಹೀಗೆ? ಯಾಕಂದರೆ ಆದರೆ ಕೆಲವರಿದ್ದಾರೆ ನೋಡಿ, ಅವರು ದಿನದಿಂದ ದಿನಕ್ಕೆ ಹಣ ಜಾಸ್ತಿ ಮಾಡಿ ಬಡ್ಡಿ ಕೊಟ್ಟು ಮತ್ತೊಂದು ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡ್ತಾರೆ. ನಿಮಗೆ ಯಾಕೆ ಸಂಪಾದನೆ ಮಾಡೋದು ಸಾಧ್ಯವಾಗ್ತಾ ಇಲ್ಲ? ಅಂಥ ವಿಚಾರಗಳು ಬಹಳ ಇದೆ. ಅದಕ್ಕೆ ಯಾರೋ ಮಾಟ ಮಾಡಿಸಿರ್ಬೇಕು, ಅಥವಾ ಏನಾದರೂ ದೋಷ ನಮ್ಮ ಮನೆಯಲ್ಲಿ ವಾಸ್ತು ದೋಷ ಇರ್ಬೋದು, ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿರ್ಬೋದು ಎಂಬುದು ನಂಬುವ ಜನರ ಸಂಖ್ಯೆಗೇನು ಕಡಿಮೆ ಇಲ್ಲ. ಅಂತಹ ಜನಗಳು ಏನು ತಿಳ್ಕೊಂಡಿದ್ದಾರೋ ಏನೋ ನನ್ನ ಕಾಲ ಅದಕ್ಕಾಗಿ ಅವರು ಯಾರ್ಯಾರು ಹತ್ರ ಹೋಗಿ ಏನೇನೋ ಕೇಳ್ತಾರೆ. ಮಾಟ ಮಾತ್ರ ಮಾಡಿದ ನಿಮ್ಮದು ಇರೋ ದುಡ್ಡನ್ನು ಕಳ್ಕೊಳ್ತೀರಿ. ಯಾರ ಹತ್ರ ಯಾರೋ ಏನು ಹೇಳಿದ್ರು ಮಾಟ ಮಾಡಿದ್ದಾರೆ, ಇನ್ಯಾರೋ ಹೇಳಿದ್ರು ವಾಸ್ತುದೋಷ ಇದೆ, ಅದನ್ನು ಸರಿಪಡಿಸಬೇಕು. ಹೀಗೆ ಹಲವಾರು ಚಿಂತೆಗಳಲ್ಲಿ ಜನರು ತಮ್ಮ ಇರುವ ಹಣವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಇದೆ. ಹಾಗಾದರೆ ಯಾಕೆ ಈ ಕಾರಣ? ನೆಗೆಟಿವ್ ಶಕ್ತಿ ಏನು? ಯಾವುದು ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಶಕ್ತಿಯನ್ನು ನೀವು ತಿಳ್ಕೋ. ನಿಮ್ಮ ಮನೆಯಲ್ಲಿ ಒಂದು ನೆಗೆಟಿವ್ ಶಕ್ತಿ ಇದೆ. ಆ ಶಕ್ತಿಯನ್ನು ವಿವರಿಸುವಂಥ ಮೊದಲು, ಆ ನೆಗೆಟಿವ್ ಶಕ್ತಿ ಯಾವುದೆಂದು ವಿವರಿಸುವ ಮೊದಲು, ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿರುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ.
ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದರಂತೆ ನಿಮ್ಮ ಜೀವನವನ್ನು ಮಾರ್ಪಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ. ಅದೇ ರೀತಿ ನೋಡಿ, ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ, ಅದನ್ನು ನೀವು ಮರಿಬೇಡಿ. ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಇತರರಿಗೂ ತಿಳಿಯಲಿ ಈ ವಿಚಾರ. ನೀವು ಒಬ್ಬರೇ ತಿಳಿದ್ರೆ ಏನು ಉಪಯೋಗ? ತಿಳಿಸಿ, ದಯವಿಟ್ಟು ನಮಗಾಗಿ ನೀವು ಅದನ್ನು ಮಾಡಿ. ನಿಮ್ಮ ಒಂದೊಂದು ಲೈಕು, ನಿಮ್ಮ ಒಂದೊಂದು ಶೇರು, ನೀವು ಮಾಡುವ ಸಬ್ಸ್ಕ್ರೈಬು ನಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಮಗೆ ನೀವು ಕೊಡುತ್ತಿರೋ ಪ್ರೋತ್ಸಾಹ ಕಂಡು ನಮಗೆ ಸಂತೋಷವಾಗುತ್ತೆ. ನಾವು ನಿಮಗೆ ಧನ್ಯವಾದವನ್ನು ಅರ್ಪಿಸುತ್ತೇವೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ, ಹಾಗೆ ಲೈಕ್ ಕೊಡಲು ಮರಿಬೇಡಿ, ಶೇರ್ ಮಾಡಲು ಮರಿಬೇಡಿ. ಅದೇ ನೋಡಿ, ನಿಮ್ಮ ಮನೆಯಲ್ಲಿ ಯಾವ ನೆಗೆಟಿವ್ ಪವರ್ ಇದೆ, ಆ ನೆಗೆಟಿವ್ ಪವರ್ನ ಪತ್ತೆ ಮಾಡೋಣ. ಅದಕ್ಕೇನಾದರೂ ಮಿಷನ್ ಇದೆಯೇ, ಅದಕ್ಕೇನಾದರೂ ಮಾಂತ್ರಿಕ ಶಕ್ತಿ ಇದೆಯೇ, ಅದನ್ನು ನೀವು ಕಂಡುಹಿಡಬೇಕು ಫಸ್ಟು. ಹೌದು, ಯಾವುದೇ ಸಹಾಯ ಹಣ ಬಂದರೂ ಸಹ, ಎಷ್ಟೇ ದುಡಿದರೂ ಸಹ, ಈ ತಿಂಗಳಿಗಿಂತ ಮುಂದಿನ ತಿಂಗಳು ಜಾಸ್ತಿ ದುಡಿದರೂ ಸಹ ಹಣವನ್ನು ಉಳಿಸಲು ಸಾಧ್ಯವಾಗುತ್ತಾ ಇಲ್ಲ. ಅದು ಯಾಕೆ? ಆ ನೆಗೆಟಿವ್ ಪವರ್ ಯಾವುದು, ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಪವರ್ ಯಾವುದು ಎಂಬುದನ್ನು ನೀವು ತಿಳಿದುಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯಾಗಲು ಸಾಧ್ಯ. ನಿಮ್ಮ ಹಣ ನಿಮ್ಮಲ್ಲಿ ಉಳಿಯುತ್ತೆ, ಅನಾವಶ್ಯಕ ಖರ್ಚುಗಳು ಉಳಿಯುತ್ತದೆ, ನಿಮ್ಮ ಹಣ ಉಳಿದು ನಿಮಗೆ ಸಂತೋಷ ಆಗುತ್ತದೆ. ಅದಕ್ಕೆ ನೀವು ಏನು ಮಾಡಬೇಕು? ಆ ನೆಗೆಟಿವ್ ಶಕ್ತಿ ಯಾವುದು ಅಂದರೆ, ನಿಮ್ಮಲ್ಲಿ ನಿಮ್ಮ ಮನಸ್ಸಿನಲ್ಲಿ ನೀವು ಏನು ಮಾಡ್ತಾಯಿದ್ದೀರಿ ಎಂಬುದನ್ನು ಒಂದು ಕ್ಷಣ ಯೋಚಿಸಿ ನೋಡಿ. ನಿಮಗೆ ತಿಂಗಳ ಸಂಬಳ ಬಂತು, ಇಲ್ಲ ರೈತರಿಗಾದರೆ ಒಂದು ಬೆಳೆ ಬಂತು, 6 ತಿಂಗಳಿಗೊಂದು ಬೆಳೆನೋ, 3 ತಿಂಗಳಿಗೊಂದು ಬೆಳೆನೋ, ಅಥವಾ ವರ್ಷಕ್ಕೊಂದು ಬೆಳೆನೋ ಬಂತು. ಆ ಬೆಳೆಯಲ್ಲಿ ಈಗ ಅಡಿಕೆ ಎಲ್ಲಾದರೆ ವರ್ಷಕ್ಕೊಮ್ಮೆ ಬರುತ್ತದೆ. ಬೇರೆ ಬೆಳೆ ಈ ತರಕಾರಿ ಎಲ್ಲ ಬೆಳೆಯೋರಿಗೆ 3 ತಿಂಗಳು ಬರುತ್ತೆ ಅಥವಾ 6 ತಿಂಗಳು ಬರುತ್ತೆ. ಭತ್ತ ಗಿತ್ತ ಬೆಳೆಯೋರು ಅಂಥವರಿಗಾದರೆ 6 ತಿಂಗಳು 7 ತಿಂಗಳಿಗೆ ಬರುತ್ತೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ವರಮಾನ ಇರುತ್ತೆ. ಇನ್ನು ಕೆಲವರು ನೌಕರರಿಗಾದರೆ ತಿಂಗಳ ಸಂಬಳ ಬರುತ್ತೆ, ಈ ಕೂಲಿ ಕೆಲಸದವರೇ ಅಂದಂದಿನ ಕೆಲಸಕ್ಕೆ ಅಂದಂದಿನ ಸಂಬಳ ಬರುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ವಾರಕ್ಕೊಮ್ಮೆ ಸಂಬಳ ಪಡೆಯೋರು ಇರ್ತಾರೆ. ಹೀಗೆ ಹಲವಾರು ರೀತಿಯಲ್ಲಿ ಸಂಬಳ ಪಡೀತಾರೆ. ಅದನ್ನು ತಂದ ಕೂಡಲೇ ಹಣ ಬಂತು ಕೈಗೆ ಅಂಥೇಳಿ ನಾವು ಅಂಗಡಿಗೆ ಹೋಗ್ತೀವಿ, ಅದು ತಗೊಳ್ತೀವಿ, ಇದು ತಗೊಳ್ತೀವಿ, ಎಲ್ಲ ತಗೊಳ್ತೀವಿ. ಆ ತಿಂಗಳಿಗೆ ನಮ್ಮ ಇನ್ನು ಮುಂದಿನ ಆದಾಯ ಯಾವತ್ತಿರುತ್ತೋ ಅದಕ್ಕಾಗಿ ನಾವು ಆದಾಯವನ್ನೆಲ್ಲ ಬೇಕಾದ ವಸ್ತುಗಳನ್ನು ಕೊಂಡುಕೊಡ್ತೀವಿ, ಅದರ ಜೊತೆಗೆ ಬೇಡದಿದ್ದಂಥ ವಸ್ತುಗಳನ್ನು ಕೊಂಡುಕೊಡ್ತೀವಿ. ಹಾಗೆ ನಮ್ಮ ಹಣ ಪೂರ್ತಿ ಖರ್ಚಾಗೋಗುತ್ತೆ. ಯಾಕೆ ಇನ್ನು ಮುಂದೆ ಹಣ ಬರುತ್ತಲ್ಲ ಎಂಬ ಯೋಚನೆ ನಿಮಗಿರುತ್ತೆ. ಆವಾಗ ನೀವು ಹಣ ಕೈಗೆ ಬಂದಾಗ ನೀವು ಯಾವುದನ್ನು ಯೋಚಿಸೋದಿಲ್ಲ, ಈ ನೆಗೆಟಿವ್ ಪವರ್ನ ಬಗ್ಗೆ ನೀವು ಯೋಚಿಸೋದಿಲ್ಲ.
ನಿಮ್ಮ ಈ ನೋಡಿ ಈ ಪವರ್ ಯಾವುದು, ಈ ನೆಗೆಟಿವ್ ಪವರ್ ಯಾವುದು ಇದೆ ಅಂತ ಅದನ್ನು ಓಡಿಸಿ. ನೀವು ಆ ನೆಗೆಟಿವ್ ಪವರನ್ನು ಓಡಿಸಿ, ಆಗ ನಿಮಗೆ ಇದರ ಅರ್ಥ ಗೊತ್ತಾಗುತ್ತೆ. ಆದರೆ ಓಡಿಸೋದು ಹೇಗೆ? ಮಂತ್ರ ಮಾಡಬೇಕಾ, ಏನೋ ಮಾಟ ಮಾಡಬೇಕಾ, ಏನೋ ಮಾಡಬೇಕಂತ ಯೋಚನೆ ಮಾಡಿ. ಇಲ್ಲ ವಾಸ್ತು ಬಂದು ಮನೆಯನ್ನು ಗೋಡೆಗಳನ್ನು ಒಡೆದ ಕಟ್ಟಬೇಕಾ, ಅಥವಾ ಬಾತ್ರೂಮನ್ನು ಬದಲಾಯಿಸಬೇಕಾ, ಅಥವಾ ಮನೆ ಮುಂದಿರುವ ಮರ ಕಡಿಸಬೇಕಾ? ಹಾಗೆ ನೀವು ಹಲವಾರು ಯೋಚನೆಗಳನ್ನು ಮಾಡ್ತೀರಿ ನೋಡಿ. ಅದಕ್ಕೆ ಅದಲ್ಲ ಯೋಚನೆ, ನಿಮಗೆ ಸುಲಭವಾಗಿರುವಂತಹ ಒಂದು ಮಾರ್ಗವನ್ನು ಹೇಳ್ಕೊಡ್ತೇನೆ. ಆ ಸುಲಭವಾದ ಮಾರ್ಗ ಯಾವುದೆಂದರೆ, ನೀವು ಹಣ ಬಂದ ಕೂಡಲೇ ಖರ್ಚು ಮಾಡುವ ಮೊದಲು ನೀವು ನಿಮಗೆ ಬರುವ ಆದಾಯವನ್ನು ಯಾವ ರೀತಿ ಖರ್ಚು ಮಾಡಬೇಕು, ಯಾವುದಕ್ಕಾಗಿ ಖರ್ಚು ಮಾಡಬೇಕು, ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ ಎಂಬುದನ್ನು ಲೆಕ್ಕ ಇಟ್ಕೊಬೇಕು. ಅದಕ್ಕೇನು ಮಾಡಬೇಕು, ನೀವು ಒಂದು ವಾರ್ಷಿಕ ಬಡ್ಜೆಟನ್ನು ಮಾಡಬೇಕು. ವಾರ್ಷಿಕ ಬಡ್ಜೆಟ್, ಒಂದು ವರ್ಷಕ್ಕೆ ನನಗಿಷ್ಟು ಖರ್ಚು, ನಮ್ಮ ಮನೆಯ ಖರ್ಚು, ಆ ಖರ್ಚುಗಳನ್ನು ನೀವು ಬರೆದಿಡಬೇಕು. ಇಂಥ ಖರ್ಚಿಗೆ ಇಷ್ಟು ಬೇಕು, ಇಷ್ಟು ಖರ್ಚನ್ನು ನಾನು ಮಾಡ್ಬೋದು. ಅದೇ ರೀತಿ ಊಟಕ್ಕಿಷ್ಟು, ಮನೆಗೆ ಬೇಕಾದ ದಿನಸಿ ಸಾಮಾನುಗಳಿಗಿಷ್ಟು, ಮನೆಗೆ ಬೇಕಾದ ಇದಕ್ಕಿಷ್ಟು, ಆಹಾರಕ್ಕಿಷ್ಟು, ಬಟ್ಟೆಗಿಷ್ಟು, ಓಡಾಟಕ್ಕೆ ಪೆಟ್ರೋಲ್ ಖರ್ಚ, ಬಸ್ಸಿನ ಚಾರ್ಜ ಹೇಗೋದು ಅದಕ್ಕಿಷ್ಟು, ಆಮೇಲೆ ನಮಗೆ ಬೇಕಾದಂತಹ ಬಟ್ಟೆ ಬರೆ ತೊಗೊಳಕ್ಕೆ ಇಷ್ಟು, ಆಸ್ಪತ್ರೆಗೆ ಹೋದರೆ ಅದಕ್ಕೊಂದಿಷ್ಟು, ಆಮೇಲೆ ನಮಗೆ ನೆಂಟರು ಇಷ್ಟರು ಬಂದಾಗ ಅದಕ್ಕಾದ ಖರ್ಚಿಷ್ಟು, ಯಾವುದಾದ್ರೂ ಸಮಾರಂಭಕ್ಕೆ ಹೋದಾಗ ಅದಕ್ಕಿಷ್ಟು ಖರ್ಚು, ಯಾವುದಾದ್ರೂ ಮದುವೆ ಸಮಾರಂಭಕ್ಕೆ ಹೋದರೆ ಅಥವಾ ಹೆಸರು ನಾಮಕರಣ ಸಮಾರಂಭಕ್ಕೆ ಹೋದಾಗ, ಗೃಹ ಪ್ರವೇಶಕ್ಕೆ ಹೋದಾಗ ಅದಕ್ಕಾದ ಖರ್ಚುಗಳನ್ನೆಲ್ಲ ನೀವು ಒಂದು ಲೆಕ್ಕ ಹಾಕ್ಕೊಬೇಕು. ಇಷ್ಟಿಷ್ಟು ಖರ್ಚು ಮಾಡ್ಬೋದು ನಾನು, ಆದಮೇಲೆ ನಾನು ಏನಾದರೂ ಒಡವೆ ತೊಗೊಬೋದಾ, ಅದಕ್ಕಿಷ್ಟು. ಹಾಗೆ ನೀವು ಲೆಕ್ಕಾಚಾರವನ್ನು ಮಾಡಿಟ್ಟುಕೊಂಡು ನೀವು ನಿಮ್ಮ ಖರ್ಚನ್ನು ಮಾಡಬೇಕು. ಅಯ್ಯೋ ಇದೆಲ್ಲ ಎಲ್ಲಿ ಸಾಕಾಗುತ್ತೆ, ನಾವು ಏನೋ ಒಂದು ಖರ್ಚು ಮಾಡೋಕ್ಕೆ ಹೋದರೆ ಇನ್ನೊಂದು ಖರ್ಚಾಗುತ್ತೆ, ಇದರಲ್ಲಿ ನಾವು ಹಣ ಉಳಿಸೋದೆಲ್ಲಿ ಬಂತು, ಅದೇ ಸಾಧ್ಯವಾಗದ ಮಾತು ಅಂತ ನೀವು ಹೇಳ್ಬೋದು. ಆದರೆ ನೀವು ವಾರಕ್ಕೆ ಸಂಬಳ ತಗೊಂಡವನು ವಾರಕ್ಕಾಗುವಂತಹ ಒಂದು ಬಡ್ಜೆಟನ್ನು ಮಾಡಬೇಕು, ತಿಂಗಳಿಗಾಗೋನು ತಿಂಗಳಿಗೆ ಒಂದು ಬಡ್ಜೆಟ್ ತಯಾರಿಸಬೇಕು, 6 ತಿಂಗಳಿಗಾಗೋನು 6 ತಿಂಗಳಿಗೆ ಬಡ್ಜೆಟ್ ತಯಾರಿಸಬೇಕು, ಒಂದು ವರ್ಷಕ್ಕಾಗುವನು ಒಂದು ವರ್ಷದ ಬಡ್ಜೆಟನ್ನು ತಯಾರಿಸಬೇಕು. ಅಂದರೆ ನಿಮ್ಮ ಆದಾಯ ಇಷ್ಟು, ನಿಮ್ಮ ಖರ್ಚಿಷ್ಟು ಎಂಬುದನ್ನು ನೋಡಿ ಅದರಲ್ಲಿ ಉಳಿಯುವ ಹಣ ಎಷ್ಟು, ಅಲ್ವಾ ನಾನು ಸಾಲ ಪಡಿಬೇಕಾದ ಹಣ ಎಷ್ಟು, ಸಾಲದ ಬಡ್ಡಿ ಕಟ್ಟಬೇಕಾದ ಹಣ ಎಷ್ಟು, ಲೋನ್ ತೊಗೊಂಡಿದ್ದೀನಿ ಅದಕ್ಕೆಷ್ಟು ಎಂಬುದನ್ನೆಲ್ಲ ನೀವು ಯೋಚನೆ ಮಾಡಿ ಲೆಕ್ಕಾಚಾರ ಹಾಕ್ಕೊಂಡು ಅದರಂತೆ ಖರ್ಚು ಮಾಡಬೇಕು. ಈಗ ನಿಮಗೆ ನಿಮ್ಮ ನೀಡ್ಸ್ ಅವಶ್ಯಕತೆಗೇನು, ನಿಮಗೆ ವಾಂಟ್ಸ್ ಏನು, ನಾವು ಮನರಂಜನೆಗಾಗಿ ಖರ್ಚು ಮಾಡುವಂಥ ಅಂಥ ಖರ್ಚುಗಳೆಲ್ಲ, ಇದನ್ನೆಲ್ಲ ನಾನು ಮುಂದೆ ಇದರ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೇನೆ. ಯಾವುದು ನೀಡ್ಸ್, ಯಾವುದು ವಾಂಟ್ಸ್, ಯಾವುದು, ಆಮೇಲೆ ನಿಮ್ಮ ಆದಾಯ ಎಷ್ಟು, ಇದನ್ನೆಲ್ಲ ನೀವು ಬರ್ಕೊಬೇಕು. ಹೀಗೆ ನೀವು ಬರ್ಕೊಂಡಾಗ ಏನಾಗುತ್ತಂದರೆ, ನಿಮಗೆ ಖರ್ಚು ವೆಚ್ಚಿನ ವಿಷಯ ತಿಳಿಯುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ನಮ್ಮ ಆಹಾರದ ಖರ್ಚು 50%, ನಮ್ಮ ಆದಾಯದ 50%ನ್ನು ನಮ್ಮ ದಿನನಿತ್ಯದ ಆಹಾರ ಮತ್ತು ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಕೊಂಡುಕೊಳ್ಳುವುದು, ಅದಕ್ಕೆ ಉಪಯೋಗಿಸಬೇಕು. 20% ನಮ್ಮ ನೀಡ್ಸ್ ಅದಕ್ಕಾಗಿ ಬಳಸಬೇಕು. 10% ನಮ್ಮ ವಾಂಟ್ಸ್ಗೆ ಖರ್ಚು ಮಾಡಬೇಕು. ಹಾಗೂ ಇನ್ನು 20%ನ್ನು ತಿಂಗಳ ಅಥವಾ ವರ್ಷಕ್ಕೂ ಉಳಿತಾಯ ಮಾಡಬೇಕು. ಅದು ಯಾವುದಾದ್ರೂ ತೊಡಗಿಸಿ ಅದನ್ನು ಉಳಿತಾಯ ಮಾಡಬೇಕು. ಹೀಗೆ ಮಾಡಿದಾಗ ನಿಮಗೆ ನಿಮ್ಮ ಹಣದಲ್ಲಿರುವಂಥ ಖರ್ಚನ್ನು ಉಳಿಸಲು ಸಾಧ್ಯ. ಹಾಗಾದರೆ ಕೆಲವರು ಹೇಳ್ತಾರೆ, ನನ್ನ ಇದ್ದಕ್ಕಿದ್ದಾಗೆ ನನಗೇನೋ ಖರ್ಚು ಬಂದುಬಿಡುತ್ತೆ, ಆ ಖರ್ಚಿಗೆ ನಾನೇನು ಮಾಡಲಿ? ಅದಕ್ಕೆ ನೀವು ಒಂದು ಎಮರ್ಜೆನ್ಸಿ ಫಂಡ್ ಅಂತ ನೀವು ಮಾಡ್ಕೊಬೇಕು. ಅದಕ್ಕೆ ನೀವು ನಿಮ್ಮ 3 ತಿಂಗಳಿಗೆ ಆಗುವಷ್ಟು, 3 ತಿಂಗಳ ಖರ್ಚಿಗಾಗುವಷ್ಟನ್ನು ನೀವು ಉಳಿಸಿಡಬೇಕು. ಹಾಗಿದ್ದಾಗ ನಿಮ್ಮ ಎಮರ್ಜೆನ್ಸಿ ಫಂಡಿಗೆ ಬರುತ್ತದೆ. ಹಾಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಅದಕ್ಕೆ ನೀವು ಆರೋಗ್ಯದ ಒಂದು ಇನ್ಸೂರೆನ್ಸ್ ಅಥವಾ ಇನ್ಸೂರೆನ್ಸನ್ನು ನೀವು ಮಾಡ್ಕೊಬೇಕು, ಜೀವ ವಿಮೆಯನ್ನು ಮಾಡ್ಕೊಸ್ಕೊಬೇಕು, ಆರೋಗ್ಯ ವಿಮೆಯನ್ನು ಮಾಡಿಸ್ಕೊಬೇಕು. ಅದಕ್ಕೆ ವರ್ಷಕ್ಕೆ ಇಷ್ಟು ಅಂತ ದುಡ್ಡು ಕಟ್ಟಬೇಕಾಗುತ್ತೆ, ಅದನ್ನು ಅನುಸರಿಸಬೇಕು. ಹೀಗೆ ನಿಮ್ಮ ಒಂದೊಂದಕ್ಕೂ ಬೇಕಾದಂತಹ ಈ ರೀತಿಯಲ್ಲಿ ನೀವು ಮಾಡಬೇಕು. ಆವಾಗ ನನಗೆ ಎಷ್ಟು ಬಂದರೂ ಖರ್ಚಾಗುತ್ತೆ ಅಂತ ಹೇಳಿದ್ರೆ ನೀವು ವಾಂಟ್ಸನ್ನು ಕಡಿಮೆ ಮಾಡಿಕೊಳ್ಳಿ. ವಾಂಟ್ಸ್ ಅಂದ್ರೇನು? ನಾನು ಪ್ರವಾಸ ಹೋಗಬೇಕು, ನಾನು ಫಾರಿನಿಗೆ ಪ್ರವಾಸ ಹೋಗಬೇಕು, ಅದನ್ನು ನೀವು ಭಾರತದಲ್ಲೇ ಪ್ರವಾಸ ಹೋಗುವಂತೆ ನೋಡಿಕೊಳ್ಳಿ. ಇಲ್ಲ, ನಾನು ಪ್ರವಾಸ ಹೋಗಲೇಬೇಕು, ನಾನು ನನ್ನ ಜಿಲ್ಲೆಯಲ್ಲೇ ಅಥವಾ ನನ್ನ ರಾಜ್ಯದಲ್ಲೇ ನಾನು ಪ್ರವಾಸ ಮಾಡ್ತೀನಿ, ಅಷ್ಟೇ ಖರ್ಚು ಸಾಕು. ಆವಾಗ ಆ ಖರ್ಚನ್ನು ನೀವು ಉಳಿಸ್ಬೋದು. ಇನ್ನು ಕೆಲವೊಮ್ಮೆ ನೀವು ಬೇಡದಿದ್ದ ವಸ್ತುಗಳನ್ನು ಕೊಂಡುಕೊಡ್ತೀರಿ. ನೀವು ಎಷ್ಟೋ ವಸ್ತುಗಳು, ನೀವು ಬಟ್ಟೆ ಇದೆ, ಬಟ್ಟೆ ಇದ್ದರೂ ಸಹ ಇನ್ನೂ ಬಟ್ಟೆ ನೋಡಿದಾಗ ಇನ್ನೂ ತಗೊಬೇಕು, ಇನ್ನೂ ಬಟ್ಟೆ ತಗೊಬೇಕು ಅನ್ನೋ ಆಸೆ ಬಿಟ್ಟು ನೀವು ಬಟ್ಟೆ ಅಂತ ತಗೊಳ್ತೀರಿ. ಹಾಗೆ ಅದರ ಅವಶ್ಯಕತೆಯನ್ನು ಕಡಿಮೆ ಮಾಡಿ, ಅಷ್ಟು ಬಟ್ಟೆ ತಗೊಂಡೋದನ್ನು ಕಡಿಮೆ ಮಾಡಿ. ಆಮೇಲೆ ಕೆಲವರಿಗೆ ಹೋಟ್ಲಿಗೆ ಹೋಗಿ ತಿನ್ನುವಂಥ ಅಭ್ಯಾಸ ಇರುತ್ತೆ. ಹೋಟ್ಲಿಗೆ ಹೋಗೋದು, ನೀವು ವಾರಕ್ಕೊಮ್ಮೆ ಹೋಟ್ಲಿಗೆ ಹೋಗೋದನ್ನು 15 ದಿವಸಕ್ಕೆ ಮಾಡಿ, ಇಲ್ಲ ಒಂದು ತಿಂಗಳಿಗೆ ಒಂದು ಸರಿ ಅಂತ ಮಾಡಿ. ಆವಾಗ ನೀವು ಹೋಟ್ಲಿಗೆ ಹೋಗೋದು ನಿಮ್ಮ ಅಲ್ಲಿನ ಖರ್ಚು ಉಳೀತದೆ. ಅಥವಾ ನೀವು ಹೋಟ್ಲಿಗೆ ಹೋಗೋದೇ ಬೇಡ, ನನ್ನ ಮನೆಯಲ್ಲಿ ಎಲ್ಲ ಆಗುತ್ತೆ ಅಂತೇಳಿ ನೀವು ಮನೆಯಲ್ಲೇ ಅದನ್ನು ಮಾಡಿಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಮನೆಯಲ್ಲೇ ನೀವು ಇದ್ದು, ಆದರೆ ನಿಮಗೆ ಹೋಟ್ಲಿಗೆ ಹೋದಷ್ಟು ಸಂತೋಷ ನೀವು ಮನೆಯಲ್ಲಿ ಮಾಡಿದಾಗ ನಿಮ್ಗೆ ಸಿಗೋದಿಲ್ಲ. ಯಾಕಂದರೆ ಮನೆ ಅಲ್ಲಿ ಹೋಗಿ ಕೂತ್ಕೊಂಡು ನೀವು ಆರ್ಡ್ರ್ ಹೇಳಿದೆಲ್ಲ ತಂದು ಕೊಡ್ತಾರೆ, ಆಗ ಖರ್ಚು ಜಾಸ್ತಿ ಆಗುತ್ತೆ. ನಿಮ್ಮ ಖರ್ಚನ್ನು ಉಳಿಸ್ಬೇಕಾದ್ರೆ ನೀವು ಮನೆಯಲ್ಲೇ ಮಾಡಿ, ಅಥವಾ ನೀವು ಹೋಟ್ಲಿಗೆ ಹೋಗುವಂತಹ ಟೈಮ್ ಅಂದರೆ ಹೆಚ್ಚಿನ ತಿಂಗಳಿಗೆ ಇಷ್ಟೇ ಸಲ ನಾವು ಹೋಗೋದು ಅನ್ನೋದು ನಿರ್ಧಾರ ಮಾಡಿ. ಹಾಗೆ ನೀವು ಕಾರಲ್ಲಿ ಓಡಾಡೋದಾದರೆ ಕಾರಿನ ಓಡಾಟದ ಪೆಟ್ರೋಲ್ ಕಡಿಮೆ ಮಾಡೋಕ್ಕೂ ನೀವು ವಾರಕ್ಕೊಮ್ಮೆ ಮಾತ್ರ ಗಾಡಿಯನ್ನು ಹೊರಗೆ ತೆಗೆಯುವಂಥ ಕೆಲಸ ಮಾಡಿ, ಯಾವಾಗಲೂ ಹೋಗಿಲ್ಲ. ಸಾಮಾನ್ಯವಾಗಿ ಬೇರೆ ಸಾರ್ವಜನಿಕ ವಾಹನವನ್ನು ನೀವು ಬಳಸ್ಕೊಂಡ್ರೆ ನಿಮಗೆ ಖರ್ಚು ಉಳೀತದೆ. ಹೀಗೆ ನೀವು ಹಲವು ವಿಧದಲ್ಲಿ ನಿಮ್ಮ ಖರ್ಚನ್ನು ಉಳಿಸ್ಬೋದು. ಆವಾಗ ಏನಾಗುತ್ತೆ, ನೆಗೆಟಿವ್ ಪವರ್ ಎಂಬ ನಿಮ್ಮ ಮನಸ್ಸಿನಲ್ಲಿರುವಂತಹ, ನಿಮ್ಮ ನಡತೆಯಲ್ಲಿರುವಂತಹ, ನಿಮ್ಮ ಭಾವನೆಯಲ್ಲಿರುವಂತಹ ಆ ನೆಗೆಟಿವ್ ಪವರ್ ನಿಮ್ಮಿಂದ ದೂರ ಆಗುತ್ತೆ. ಅದಕ್ಕೆ ನೀವು ಫಸ್ಟ್ ತಯಾರಿಸಬೇಕಾಗಿದ್ದು ವರ್ಷಕ್ಕೊಂದು ಬಡ್ಜೆಟ್, ತಿಂಗಳಿಗೊಂದು ಬಡ್ಜೆಟ್, 15 ದಿವಸಕ್ಕೊಂದು ಬಡ್ಜೆಟ್ ಅಥವಾ ಒಂದು ವಾರಕ್ಕೊಂದು. ಹೀಗೆ ಯಾವುದಕ್ಕೆ ನಿಮಗೆ ಅನುಕೂಲ ಇದೆಯೋ ಅದನ್ನೆಲ್ಲ ಮಾಡಿ. ಪ್ರತಿಯೊಬ್ಬರೂ ವರ್ಷಕ್ಕೊಮ್ಮೆ ಅಡ್ಜಸ್ಟ್ನ ಮಾಡಬೇಕು. ಬೆಳೆ ತೆಗೆಯೋರಿಗೆ, ರೈತರಿಗೆ ಆ ಒಂದು ವರ್ಷಕ್ಕೆ ಎಷ್ಟು ಬರುತ್ತೆ, ಖರ್ಚು ಎಷ್ಟು ಬರುತ್ತೆ, ಮಕ್ಕಳ ಶಿಕ್ಷಣಕ್ಕೆ ಎಷ್ಟು ಬೇಕಾಗುತ್ತೆ, ಮದುವೆ ಸಮಾರಂಭ ಇದ್ದರೆ ಅದಕ್ಕಾಗಿ ಬೇರೆಯೂ ಉಳಿಸ್ಕೊಂಬರ್ಬೇಕಾಗುತ್ತೆ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ. ನೀವು ಯಾವುದೇ ಇದನ್ನು ತಗೊಂಡಿದ್ದು ಆ ನಿಮ್ಮ ಆ ವರಮಾನದಲ್ಲಿ ಇಷ್ಟನ್ನು ಉಳಿಸ್ತಾ ಹೋದರೆ ಮದುವೆ, ಮಕ್ಕಳ ವಿದ್ಯಾಭ್ಯಾಸ ಎಷ್ಟವನ್ನು ಆ ನಿಮ್ಮ ಹಣದಿಂದಲೇ ನೀವು ಸರಿಯಾದ ರೀತಿಯಲ್ಲಿ ಉಳಿಸಿ ಬಳಸಿ ಮಕ್ಕಳ ಶಿಕ್ಷಣ, ಮದುವೆ ಎಲ್ಲವನ್ನು ಮಾಡಿಸಲು ಸಾಧ್ಯವಾಗುತ್ತೆ. ಅದಕ್ಕೆ ನೀವು ಹೇಳಬೇಕಾಯಿತು, ನಿಮ್ಮ ವರ್ಷಕ್ಕಾದರೂ ಅಷ್ಟೇ, ತಿಂಗಳಿಗಾದರೂ ಅಷ್ಟೇ, 15 ದಿವಸಕ್ಕಾದರೂ ಅಷ್ಟೇ, ನೀವು ನಿಮ್ಮ ಹಣವನ್ನು ನಿಮಗೆ ಬರುವ ಆದಾಯದಲ್ಲಿ 50% ಮಾತ್ರ ನಿಮ್ಮ ಖರ್ಚಿಗೆ ಬಳಸಬೇಕು. ಆಮೇಲೆ ನಿಮ್ಮ ನೀಡ್ಸ್, ಅವಶ್ಯಕತೆಗಾಗಿ ನೀವು ಬಳಸಬೇಕಾಗಿದ್ದು 50%. ಆಮೇಲೆ ನಿಮ್ಮ ನೀಡ್ಸ್, ನಿಮ್ಮ ವಾಂಟ್ಸ್ ಅಂದರೆ ನಿಮ್ಮ ಬೇಕು, ನನಗೆ ಅದು ಅನುಭವಿಸಬೇಕು, ಆ ಸುಖ ಬೇಕು, ಈ ಸುಖ ಬೇಕು ಅಂತ ನೀವು ಖರ್ಚು ಮಾಡ್ತಿರಲ್ಲ ಸಂತೋಷಕ್ಕಾಗಿ, ಅದನ್ನು ನೀವು 10% ಮಾಡಿಕೊಳ್ಳಿ. ಹಾಗೆ ನಿಮ್ಮ ಇತರೆ ಖರ್ಚುಗಳನ್ನು, ನಿಮ್ಮ ಈ ಉಳಿತಾಯವನ್ನು 20ರಿಂದ 30% ಆದರೂ ಮಾಡಿ. ಹಾಗೆ ನೀವು ಹಣವನ್ನು ಉಳಿಸಿ ಬಂದರೆ 3 ತಿಂಗಳಾಗುವಷ್ಟು ಬಂಡವಾಳ ನೀವು ನಿಮ್ಮ ಎಮರ್ಜೆನ್ಸಿ ಫಂಡಾಗಿ ಇಟ್ಕೊಬೇಕು. ಹಾಗೆಯೇ ನೀವು ನಿಮ್ಮ ಉಳಿತಾಯವನ್ನು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು, ನಿಮ್ಮ ಮಕ್ಕಳ ಮದುವೆ ಮಾಡಿಸ್ಬೇಕು, ಅದಕ್ಕಾಗಿ ನೀವು ನಿಮ್ಮ ಉಳಿತಾಯವನ್ನು ಹೆಚ್ಚು ಮಾಡಿಕೊಳ್ಬೇಕು. ಅದಕ್ಕೆ ನೀವು ಫಸ್ಟ್ ಮಾಡಬೇಕಾಯಿತು ಬಡ್ಜೆಟ್. ಬಡ್ಜೆಟ್ಟಿನ ಅದಕ್ಕಿಂತ ಹೆಚ್ಚಿನ ಹಣ ಖರ್ಚು ಮಾಡೋದಿಲ್ಲ ಎಂಬ ನಿರ್ಧಾರವನ್ನು ನೀವು ಮಾಡಿಕೊಂಡ್ರೆ, ನಾನು ಇಷ್ಟೇ ಖರ್ಚು ಮಾಡೋದು ಅಂತ ನೀವು ತಿಳ್ಕೊಂಡ್ರೆ ಅಷ್ಟೇ ಖರ್ಚಲ್ಲಿ ನೀವು ಜೀವನ ನಡೆಸಲು ಸಾಧ್ಯವಾಗುತ್ತೆ. ಅಲ್ಲದಿದ್ದರೆ ಯಾರೋ ಮನೆಯ ಮುಂದೆ ಒಂದು ಮರ ಇದೆ, ಆ ಮರದಿಂದಲೇ ನನಗೆ ಬರುವಂಥ ಈ ಕಷ್ಟಗಳೆಲ್ಲವೂ ಅದನ್ನು ಕಡಿಸಬೇಕು ಅಂತ ಹೇಳಿ ಒದ್ದಾಡ್ತಾ ಒಬ್ಬ ವ್ಯಕ್ತಿ ಒದ್ದಾಡ್ತಾನೆ. ಆ ಮರ ಒಂದು ನನ್ನ ಮನೆಯ ಮುಂದೆ ಬಾಗಿಲ ಪಕ್ಕ ದಕ್ಷಿಣ ನಮ್ಮ ದೇವಮೂಲೆಯಲ್ಲಿ ಒಂದು ಮರ ಇದೆ, ಆ ಮರದಿಂದ ನನಗೆ ತೊಂದರೆ ಆಗ್ತಾಯಿದೆ, ಆ ಮರ ಕಡಿಸಬೇಕು ಅಂತ ಸ್ಥಳೀಯ ಸಂಸ್ಥೆಗಳಿಗೆ ಅಲೆದಾಡುವಂಥ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಯಾಕಂದರೆ ಆ ಮರದಿಂದಲೇ ನನಗೆ ಇಂತಹ ಕಷ್ಟಗಳು, ಹಣ ನಿಲ್ತಾ ಇಲ್ಲ ಎಂಬ ವಾಸ್ತುವಿನ ಪ್ರಕಾರ ಹೋಗ್ತಾರೆ. ಇದರಿಂದ ಯಾವ ಉಪಯೋಗವಿಲ್ಲ, ನಿಮ್ಮ ದುಡ್ಡು ಸಮಯ ವ್ಯರ್ಥ ಆಗುತ್ತೆ ಹೊರತು ನೀವು ಮತ್ತಷ್ಟು ಸಾಲಗಾರರಾಗ್ತೀರಿ. ಆದ್ದರಿಂದ ನೀವು ನಿಮ್ಮ ವರಮಾನವನ್ನು ಹೇಗೆ ಖರ್ಚು ಮಾಡಬೇಕೆಂಬುದನ್ನು ತಿಳಿದುಕೊಂಡು ಅದರಂತೆ ನೀವು ಖರ್ಚು ಮಾಡಿದಾಗ ನೀವು ಖಂಡಿತವಾಗಲೂ ನೀವು ಅಭಿವೃದ್ಧಿ ಆಗ್ತೀರಿ. ಜೀವನದಲ್ಲಿ ಅಭಿವೃದ್ಧಿ ಬರ್ತಾ ನೀವು ಶ್ರೀಮಂತಿಕೆಯನ್ನು ಅನುಭವಿಸಲು ಸಾಧ್ಯ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ.
ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಒಂದಲ್ಲಿ ಒಮ್ಮೆ ಕ್ಲಿಕ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಿಮಗೆ Maniyat Times ಲ್ಲಿ ಯಾವುದೇ ವಿಡಿಯೋ ಬಂದರೂ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.